ಯಾರ ಪರವೂ ಅಲ್ಲ ಯಾರ ವಿರುದ್ಧವೂ ಅಲ್ಲ ಸಾಯಂಕಾಲ ಎಕ್ಸ್ಪ್ರೆಸ್ ಇದು ಜನಪದ ಶಾಸಕರನ್ನ ಗೋಡಿ ಸರ್ ತಾವು ಭಾವಿಸ್ಬೇಡ್ರಿ ಅಂದ್ರೆ ಶಾಸಕರನ್ನ ಗೋಡಿ ಸರ್ ತಾವು ತಾವ್ ಅಂಡಿತಾ ಭಾವಿಸ್ಬೇಡ್ರಿ ಅಂದ್ರೆ ಶಾಸಕರನ್ನ ಸರ್

ಸಮಾಜ ಗೌಡನಾಗಿ ತಂದೆಯ ಹಾಗೆ ನಾನು ಕೂಡ ಎಪ್ಪತ್ತೆಂಟು ಹಳ್ಳಿಗಳ ಗೌಡ ರಾಜ ರಾಜ ವೈಭವದಿಂದ ಮೆರತಕ್ಕಂತ ನಾನು ಅದು ಹೇಗೆ ನಿನ್ನ ದಾಸನಾಗಲು ಸಾಧ್ಯ ಅಂತ ಭಗವಂತನಿಗೆ ಹೇಳ್ತಾರೆ ಕನಕದಾಸರು ಭಗವಂತನಿಗೆ ಹೇಳ್ತಾರೆ ಮುಂದೆ ಪ್ರಕಾರ ಜಿಲ್ಲಾಡಳಿತ ಹೆಸರುಗಳನ್ನು ಮುದ್ರಿಸಿರ್ತದೆ ತಮಗೂ ಗೊತ್ತಿದೆ ಪ್ರತಿ ತಾಲೂಕಾ ಆಡಳಿತ ತಾಲೂಕಾ ಮಟ್ಟದಲ್ಲಿ ಆಡಳಿತದ ಅವರ ಕೇಂದ್ರ ಸ್ಥಾನದಲ್ಲಿ ಶಾಸಕರುಗಳು ಆ ಕಾರ್ಯಕ್ರಮ ಅಟೆಂಡ್ ಮಾಡ್ತಾರೆ ಸರ್ ಅದು ತಮ್ಮೆಲ್ಲರೂ ಗಮನಕ್ಕಿದೆ ಶಾಸಕರು ಯಾಕೆ ಬಂದ್ರೆ ಜಿಲ್ಲಾ ಮಟ್ಟದ ಕಾರ್ಯಕ್ರಮ ಬಂದಿಲ್ಲ ಅಂದ್ರೆ ಅವ್ರವ್ರ ಕ್ಷೇತ್ರದಲ್ಲಿನೂ ಅವರು ತಾಲೂಕಾ ಆಡಳಿತವನ್ನ ಜೊತೆಗೂಡಿಸಿಕೊಂಡು ಕಾರ್ಯಕ್ರಮ ಮಾಡ್ತಾರೆ ಅದಕ್ಕೆ ದಯವಿಟ್ಟು ತಾವು ಅನ್ಯತಾ ಭಾವಿಸಬಾರ್ದು ಸರ್ ಇಲ್ಲ ಸರ್ ಜಿಲ್ಲಾಡಳಿತದ ಶಾಸಕರನ್ನ ನೋಡಿ ಸರ್

ಯಾರ ಪರವೂ ಅಲ್ಲ ಯಾರ ವಿರುದ್ಧವೂ ಅಲ್ಲ ಸಾಯಂಕಾಲ ಎಕ್ಸ್ಪ್ರೆಸ್ ಇದು ಜನಪರ